ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ಸೈಡ್ ಮಾಡುವಂತಹ ಹೀರೆಕಾಯಿ ಎಣ್ಗಾಯಿ ಪಲ್ಯನ ತೋರಿಸ್ತಾ ಇದ್ದೀನಿ. ನಾರ್ಮಲ್ಲಾಗಿ ಎಲ್ಲರ ಮನೆಯಲ್ಲೂ ಕೂಡ ಹೀರೆಕಾಯಿ ಪಲ್ಯ ಮಾಡೇ ಮಾಡ್ತಾರೆ. ಆದರೆ ಇವತ್ತು ನಮ್ಮ ಕಡೆಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಿದ್ದೀನಿ. ಮೊದಲು ಒಂದು ಬಾಣಲೆಗೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಳ್ಳಿ. ಅದೇ ರೀತಿ ಸ್ವಲ್ಪ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ನಾ ಹಾಕಿ ಮೊದಲು ಇದನ್ನು ಚೆನ್ನಾಗಿ ಹುರ್ಕೊಂಬಿಡೋಣ. ನಮ್ಮಮ್ಮ ಎಲ್ಲ ಹೇಗೆ ಮಾಡ್ತಾರೆ ಅಂದರೆ ಇದನ್ನು ಏನೂ ಹುರ್ಕೊಳ್ಳಲ್ಲ, ಅಂದ್ರೇ ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಇವನ್ನೆಲ್ಲ ಹಸಿನೇ ರುಬ್ಕೊಳ್ತಾರೆ. ಬಟ್ ನಾನಿಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹುರ್ಕೊಳ್ತಾ ಇದ್ದೀನಿ ಅಷ್ಟೆ. ಚೆನ್ನಾಗಿರುತ್ತೆ ಈ ರೀತಿ ಮಾಡಿದರೂ ಕೂಡ. ಅದ್ರ ಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಒಂದು ಎರಡು ಮೂರು ನಿಮಿಷ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಾದ ನಂತರ ಇದನ್ನು ಒಂದು ಹಾಕ್ಕೊಳ್ಳೋಣ.
ಮಿಕ್ಸ್ಚರ್ ಜಾರಿಗೆ
ಇದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಮೂರು ಸ್ಪೂನ್ ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಶೇಂಗಾನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ವಲ್ಲ ಆ ಹಂತದಲ್ಲೇ ಮಾಡ್ಕೋಬಹುದು. ಅದಾದ ನಂತರ ಒಂದು ಸ್ಪೂನು ಗುರಾಳ್ ಪುಡಿ, ಅಂದರೆ ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಈ ಪಲ್ಯಕ್ಕೆ ನಮ್ಮ ಕಡೆ ಆಗಲಿ
ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಅಥವಾ ನಾರ್ತ್ ಕರ್ನಾಟಕ ಆಗಲಿ ಹಾಕುವಂಥ ಪದಾರ್ಥಗಳೆಲ್ಲ ಸೇಮ್ ಇರುತ್ತೆ, ಆದರೆ ಮಾಡೋ ವಿಧಾನದಲ್ಲಿ ಮಾತ್ರ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೆ, ಅಂಥ ವ್ಯತ್ಯಾಸ ಏನಿರಲ್ಲ. ಇದಕ್ಕೆ ಸ್ವಲ್ಪ ಜೀರಿಗೆ, ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಹಂತದಲ್ಲಿಯೇ ನಾವು ಹಾಕಬೇಕಿತ್ತು. ಬಟ್ ನಾನು ಮರ್ತೋಗಿದ್ರಿಂದ ಇವಾಗ ಹಾಕಲಿಲ್ಲ. ಇವಾಗ ನೋಡ್ತಿದ್ರೆ ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಉಪ್ಪನ್ನು ನಾನು
ಇವಾಗ ಹಾಕ್ಕೊಳ್ತಿದ್ದೀನಿ, ಅಂದರೆ ಪುಡಿ ಉಪ್ಪಿತ್ತು, ಸೊ ಪುಡಿ ಉಪ್ಪನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ವಲ್ಪ ನೀರನ್ನು ಮಾತ್ರ ಹಾಕ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಯಾಕಂತಂದರೆ ಇದನ್ನು ನಾವು ಮತ್ತೆ ಹೀರೆಕಾಯಿನ ಈ ಶೇಪಲ್ಲಿ ಕಟ್ ಮಾಡಿ ಒಳಗಡೆ ಈ ಮಸಾಲೆನ ನಾವು ತುಂಬಬೇಕು. ಆದ್ದರಿಂದ ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ಬಟ್ ನಮ್ಮ ಮನೇಲಿ ಸ್ವಲ್ಪ ಇವಾಗ ನಾನು ಗ್ರೇವಿ ಥರ ಮಾಡ್ತಾಯಿದ್ದೀನಿ, ಅಂದರೆ ರೈಸ್ಗೂ ಕೂಡ ಆಗಬೇಕು ಅಂತ. ಅದಕ್ಕೆ ನಾನು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ನೀವು ರುಬ್ಬಬೇಕಾದ್ರೆ ನೀರು ಜಾಸ್ತಿ ಆಯ್ತಂದರೆ ಏನು ತಲೆ ಕೆಡಿಸ್ಕೋಬೇಡಿ, ಶೇಂಗಾ ಪುಡಿ ಇರುತ್ತಲ್ಲ ಅದನ್ನೇ ಹಾಕಿ ಇದನ್ನ ಇಲ್ಲಿ ಪ್ಯಾಚ್ ಮಾಡ್ಬೋದು. ನೀವು ಒಂದು ವೇಳೆ ಕೊಬ್ಬರಿನ ಕಡಿಮೆ ತೊಗೊಂಡ್ರೆ ಶೇಂಗಾನ ಜಾಸ್ತಿ ತೊಗೊಳ್ಳಿ. ಶೇಂಗಾ ಜಾಸ್ತಿ ಇದ್ರೇ ರುಚಿ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ ಕೊಬ್ಬರಿಗಿಂತ. ಸೊ ಎಲ್ಲದನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಕಟ್ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿನ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಮತ್ತೆ ಕಟ್ ಮಾಡ್ಕೊಂಡಿರುವಂತಹ ಟೊಮೊಟೊನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಈರುಳ್ಳಿ ಮತ್ತು ಟೊಮೊಟೊನ ಈ ಥರ ಫ್ರೈ ಮಾಡಿಕೊಂಡು ಇದನ್ನು ರುಬ್ಕೋತಾರೆ ಕೆಲವೊಂದು ಕಡೆ. ಬಟ್ ನಾವಿಲ್ಲಿ ಇದನ್ನು ಒಗ್ಗರಣೆಗೇ ಹಾಕ್ಕೊಂಡ್ಬಿಡ್ತೀವಿ. ನಮ್ಮಮ್ಮ ಎಲ್ಲ ಹೇಗೆ ಮಾಡ್ತಾರೆ, ಹಸಿ ಕೊಬ್ಬರಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಸಿದೆ ಹಾಕ್ಕೊಳ್ತಾರೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಈ ಥರ ಫಿಲ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಒಗ್ಗರಣೆಲೇ ಹೀರೆಕಾಯಿ ಜೊತೆನೇ ಬೇಯಿಸ್ಕೊಂಡ್ಬಿಡ್ತಾರೆ. ಸೊ ಅವಾಗೆಲ್ಲ ಹಸಿ ಸ್ಮೆಲ್ ಹೋಗಿಬಿಡುತ್ತೆ. ಆದರೆ ನಾನಿಲ್ಲಿ ಕೊಂಡಿದ್ನಲ್ಲ, ಅದಕ್ಕೆ ನಾನು ಜಾಸ್ತಿ ಏನು ಇಲ್ಲಿ ಬೇಯಿಸ್ಕೊಳ್ಳಿಲ್ಲ, ಡೈರೆಕ್ಟಾಗಿ ನೀರು ಹಾಕಿಬಿಟ್ಟೆ.
ಮೊದಲೇ ಹುರ್ಕೊಂಡು.
ಸ್ವಲ್ಪ ಅಂದರೆ ನೀರು ಜಾಸ್ತಿ ಆಯಿತು ಅಂತ ಅನಿಸ್ಬೋದು ನಿಮಗೆ, ಬಟ್ ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಅದರಲ್ಲೂ ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ನನಗೆ ಯಾಕೋ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಮತ್ತು ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಿದ್ದೀರಾ ಅಂದರೆ ಗ್ರೇವಿ ಎಲ್ಲ ಎಷ್ಟು ತಿಕ್ಕಾಗಿದೆ ಅಂತ. ಮೊದಲು ಎಷ್ಟು ನೀರಿತ್ತು, ಇವಾಗೆಲ್ಲ ತಿಕ್ಕಾಗಿದೆ. ಹೀರೆಕಾಯಿ ಸ್ವಲ್ಪ ಕ್ರಂಚಿಯಾಗಿದ್ರೇ ತಿನ್ನೋಕೆ ಚೆನ್ನಾಗಿ, ತುಂಬ ಸಾಫ್ಟ್ ಆಗಿಬಿಟ್ರೆ ಅಷ್ಟೊಂದು ಸರಿ ಅನಿಸಲ್ಲ ತಿನ್ನಬೇಕಾದ್ರೆ. ಸ್ವಲ್ಪ ಕ್ರಂಚಿ ಇರುವಾಗಲೇ ತಗೊಂಬಿಡಿ. ಅದರಲ್ಲೂ ಸ್ವಲ್ಪ ಶೇಂಗಾ ಪುಡಿ ಎಲ್ಲ ಹಾಕಿರೋದ್ರಿಂದ ಆರಿದ ನಂತರ ಇದು ಮತ್ತೆ ತಿಕ್ನೆಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ತುಂಬ ತಿಕ್ಕಾಗೋವರೆಗೂ ಜಾಸ್ತಿ ಎಲ್ಲ ಬೇಯಿಸೋಕ್ಕೆ ಹೋಗಬೇಡಿ. ಇವಾಗ ಕಂಪ್ಲೀಟಾಗಿ ಹೀರೆಕಾಯಿ ಎಲ್ಲ ಬೆಂದಿದೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೀವು ಕೂಡ ಮನೇಲಿ ಒಂದು ಸಾರಿ ನಾವು ಮಾಡೋ ರೀತಿಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thanks for watching.